ಶ್ರೀ ಗುರುಭ್ಯೋ ನಮಃ. ಆದಿಶಕ್ತ್ಯಾತ್ಮಕ ಶ್ರೀ ಅನ್ನಪೂರ್ಣ ದೇವಿ ದೇವಸ್ಥಾನ, ಶ್ರೀ ಕ್ಷೇತ್ರ ಹೊರನಾಡು, ಉದ್ಭವ ಗಣಪತಿ, ಇಂತಹ ಒಂದು ಪವಿತ್ರ ಕ್ಷೇತ್ರದಲ್ಲಿ ಈ ಹೊತ್ತು ಹದಿನಾರು ಮೇ ಇಪ್ಪತ್ತು ಇಪ್ಪತ್ತೈದು ವಿಶ್ವಾವಸು ಸಂವತ್ಸರ ವಸಂತ ಋತು ವೈಶಾಖ ಮಾಸದ ಚತುರ್ದಶಿ ಮೂವತ್ತೆರಡನೇ ವರ್ಷದ ಉಚಿತ ಸಾಮೂಹಿಕ ವಿವಾಹದ ಕಾರ್ಯಕ್ರಮವನ್ನು ಅಧ್ಯಕ್ಷರು ಮತ್ತು ಸದಸ್ಯರು ಆಡಳಿತ ಮಂಡಳಿ ಶ್ರೀ ಕ್ಷೇತ್ರ ಹೊರನಾಡಿನವರು ಹಮ್ಮಿಕೊಂಡು ಇಂಥ ಒಂದು ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗಬೇಕು ಅಂತ ನನ್ನನ್ನು ವಿನಂತಿಸಿದಾಗ ಅತ್ಯಂತ ಸಂತೋಷದಿಂದ ಒಪ್ಕೊಂಡೆ. ಆ ನಿಟ್ಟಿನಲ್ಲಿ ಇಂದಿನ ಒಂದು ಸಣ್ಣ ವೇದಿಕೆ ಕಾರ್ಯಕ್ರಮ, ನಂತರ ತಮ್ಮೆಲ್ಲರೂ ಕೂಡ ಕಾತರರಾಗಿರ್ತಕ್ಕಂಥ ವಿವಾಹ ಸಮಾರಂಭ. ವೇದಿಕೆ ಕಾರ್ಯಕ್ರಮ ಯಾಕೆ ಬೇಕು ಅಂತಂದ್ರೆ, ಮೂವತ್ತೆರಡು ವರ್ಷದ ಸಾಮೂಹಿಕ ವಿವಾಹವನ್ನ ಅನೂಚಾನವಾಗಿ ನಡೆಸ್ಕೊಂಡು ಬಂದಿರತಕ್ಕಂಥ ಒಂದು ಶ್ರೀ ಕ್ಷೇತ್ರ ಏನಿದೆ ಅದು ಪ್ರಶಂಸನಾರ್ಹ. ಜೊತೆಗೆ ಯಾಕೆ ಮಾಡಬೇಕು ಅನ್ನೋದೊಂದು ಸ್ವಲ್ಪ ವಿಚಾರ, ಅದರ ಜೊತೆಗೆ ವಿವಾಹದ ಮಹತ್ವ ಏನು ಅನ್ನೋದನ್ನು ತಿಳ್ಕೊಳ್ಳೋದು. ಈ ಹೊತ್ತಿನಲ್ಲಿ ವೇದಿಕೆಯನ್ನ ನನ್ನೊಂದಿಗೆ ಹಂಚಿಕೊಂಡು ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ಶ್ರೀ ಕ್ಷೇತ್ರದ ಧರ್ಮಕರ್ತರು ಶ್ರೀ ಭೀಮೇಶ್ವರ ಜೋಶಿ ಅವರು ಈ ಎಲ್ಲ ಕಾರ್ಯಕ್ರಮಗಳಲ್ಲಿ ಅವರ ಮನೆತನ ಅತ್ಯದ್ಭುತವಾಗಿ ತಮ್ಮನ್ನ ತಾವು ತೊಡಗಿಸ್ಕೊಂಡು ದೇವಿ ಸೇವೆ ಅಂತ ಮಾಡ್ತಾ ಇದ್ದಾರೆ, ಪ್ರತಿಫಲಾಪೇಕ್ಷೆ ಇಲ್ಲದೆ. ಅವರ ಶ್ರೀಮತಿ ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ತರನೇ ಕಾಣ್ತಾ ಇರ್ತಕ್ಕಂಥ ರಾಜೇಶ್ವರಿ ಅಮ್ಮನವರು ಈ ಕಾರ್ಯಕ್ರಮಗಳು ಮತ್ತು ಇಂತಹ ಒಂದು ಕ್ಷೇತ್ರದ ಪರಿಚಯ ಮತ್ತು ಆಯಾ ವಿಚಾರಗಳನ್ನೆಲ್ಲನೂ ಕನ್ನಡದಲ್ಲಿ ನಮಗೆ ತಿಳಿಸ್ಕೊಟ್ಟಂಥವ್ರು ದಿವಂಗತ ಗುಂಡಾ ಜೋಯಿಸರು, ಅವರ ಹಿರಿಯ ಪುತ್ರರು ಆ ವೆಂಕಟೇಶ್ ಜೋಯಿಸ್ ಅವರು ಇವತ್ತು ನಮ್ಮೊಂದಿಗೆ ವೇದಿಕೆಯಲ್ಲಿರ್ತಕ್ಕಂಥದ್ದು ಶೋಭಾಯಮಾನ. ಅವ್ರ ಜೊತೆ ನಾನು ವೇದಿಕೆ ಹಂಚ್ಕೊಂಡಿದ್ದು ನನ್ನ ಪುಣ್ಯ ಅಂತ ಭಾವಿಸ್ತೇನೆ. ನನ್ನೆಲ್ಲ ಕೆಲಸ ಕಾರ್ಯಗಳಿಗೆ ತನ್ನ ಸ್ವಾರ್ಥವನ್ನ ಬಿಟ್ಟು ಮನೆಗೆ ಆಸರೆಯಾಗಿ ಸಹಧರ್ಮಿಣಿಯಾಗಿ ನನ್ನೊಂದಿಗೆ ಇವತ್ತು ವೇದಿಕೆಯಲ್ಲಿ ಇರ್ತಕ್ಕಂಥ ನನ್ನ ಶ್ರೀಮತಿ ರಜನಿ, ವೇದಿಕೆ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಹನ್ನೊಂದು ನವಜೋಡಿಗಳು, ಮತ್ತು ಈ ಅಧ್ಯಕ್ಷರು ಮತ್ತು ಸದಸ್ಯರ ಆಡಳಿತ ಮಂಡಳಿಯ ಎಲ್ಲ ಕುಟುಂಬ ಸದಸ್ಯರು ಎಲ್ಲರೂ ಇದ್ದೀರಿ. ಆ ಹನ್ನೊಂದು ಜೋಡಿಗಳ ನೆಂಟರಿಷ್ಟರಿದ್ದೀರಿ. ಹೊರನಾಡಿಗೆ ಬಂದು ಇಲ್ಲಿ ಆಗ್ತಕ್ಕಂಥ ಪುಣ್ಯ ಕಾರ್ಯವನ್ನು ನೋಡ್ತಕ್ಕಂಥ ಭಕ್ತ ಮಹಾಶಯರಿದ್ದೀರಿ. ಒಂದು ಕಾರ್ಯಕ್ರಮ ಸುಲಭವಾಗಿ ಆಗೋದಿಲ್ಲ. ಹೊರನಾಡಿನಲ್ಲಿ ಇಂಥ ಒಂದು ಕಾರ್ಯಕ್ರಮವನ್ನು ಆಚರಿಸಬೇಕು ಅಂತಂದ್ರೆ ಗ್ರಾಮಸ್ಥರ ಸಹಾಯ ಖಂಡಿತವಾಗಿ ಬೇಕಾಗುತ್ತೆ ಅಂತ ಎಲ್ಲ ಪುಣ್ಯವಂತರಾಗಿರ್ತಕ್ಕಂಥ ಹೊರನಾಡು ಗ್ರಾಮಸ್ಥರಿದ್ದೀರಿ, ಆರಕ್ಷಕ ಇಲಾಖೆನವರಿದ್ದೀರಿ. ಈ ಒಂದು ಸಮಾರಂಭ ಈ ಒಂದು ದೇವಿಯ ಸನ್ನಿಧಿಯಲ್ಲಿ ಈ ಪ್ರಾಂಗಣದಲ್ಲಿ ನಡೆದರೂ ಕೂಡ ಅದನ್ನ ಇಡೀ ದೇಶಕ್ಕೆ, ಇಡೀ ವಿಶ್ವಕ್ಕೆ, ಈಗ ಅಂತರ್ಜಾಲ ಇರೋದ್ರಿಂದ ನೇರ ನೇರ ಎಲ್ಲ ವಿಚಾರಗಳು ಗೊತ್ತಾಗ್ಬಿಡುತ್ತೆ. ಹೊರನಾಡಿನಲ್ಲಿ ಇವತ್ತು ಏನ್ ನಡೀತಿದ್ಯಪ್ಪ ಅಂತಂದ್ರೆ ಅದನ್ನ ತಲುಪಿಸ್ತಕ್ಕಂಥ ಗುರುತರ ಜವಾಬ್ದಾರಿಯನ್ನ ಹೊತ್ತಿರ್ತಕ್ಕಂಥ ಎಲೆಕ್ಟ್ರಾನಿಕ್ ಮತ್ತು ಪ್ರಿಂಟ್ ಮೀಡಿಯಾದಲ್ಲಿರ್ತಕ್ಕಂಥ ಎಲ್ಲ ನನ್ನ ಪತ್ರಿಕೋದ್ಯಮ ಮಿತ್ರರೇ, ಇಂದಿನ ದಿನವೇ ಶುಭ ದಿನವು, ಇಂದಿನ ವಾರ ಶುಭವಾರ ಅಂತ ಹೇಳಿ ಪುರಂದರದಾಸರು ಹೇಳ್ಬಿಟ್ಟಿದ್ದಾರೆ. ಎಲ್ಲಿ ಪುಣ್ಯ ಕಾರ್ಯಗಳು ನಡೆಯುತ್ತೋ ಅಂತಹ ಸ್ಥಳದಲ್ಲಿ ಎಲ್ಲಿ ಹರಿಕಥಾಮೃತ ಸಾರವೋ ಅಲ್ಲಿ ಗಂಗಾ ಯಮುನೆ ಗೋದಾ ಸಿಂಧು ಸರಸ್ವತಿ ಎಲ್ಲ ತೀರ್ಥಗಳು ಬಂದು ಎಣೆಯಾಗಿ ನಿಲ್ಲುವವು ಅಂತ. ಇಲ್ಲಿ ಶ್ರೀಮಾತಾ ಪುಷ್ಕರಣಿಯಲ್ಲಿ ಇವತ್ತು ಗಂಗೆಯಾದಿಯಾಗಿ ಎಲ್ಲ ಪುಣ್ಯ ನದಿಗಳ ಸಂಗಮವಾಗಿದೆ. ಯಾಕೆಂದ್ರೆ ಹನ್ನೊಂದು ನವಜೋಡಿಗಳನ್ನು ಹರಸಲಿಕ್ಕೆ ಅವರೆಲ್ಲ ಅಲ್ಲಿಂದ ಬಂದು ಇಲ್ಲಿ ನಿಂತಿದ್ದಾರೆ. ಅನ್ನಪೂರ್ಣೇಶ್ವರಿ ಸಾಕ್ಷಾತ್ ನಿಂತಿದ್ದು, ನಿಮ್ಮಲ್ಲಿರ್ತಕ್ಕಂತಹ ಏನಾದರೂ ಅಲ್ಪ ಸ್ವಲ್ಪ ಜಾತಕ ದೋಷಗಳು ಇತ್ಯಾದಿಗಳಿದ್ರು ಕೂಡ ಅದನ್ನು ನನ್ನ ಕರುಣೆಯಿಂದ ಸಂಪೂರ್ಣವಾಗಿ ನನ್ನ ಸ್ಥಾನದಲ್ಲಿ ವಿವಾಹವನ್ನು ಆಚರಿಸಿಕೊಳ್ಳಿ ಮಕ್ಕಳೇ, ನಿಮ್ಮ ಜೀವನ ಸುಗಮವಾಗುತ್ತೆ ಅನ್ನೋದಕ್ಕೆ ಹರಸ್ತಕ್ಕಂಥ ಈ ಶುಭ ಸಂದರ್ಭದಲ್ಲಿ ಸ್ವಲ್ಪ ಕಿಂಚಿತ್ ವಿವಾಹಕ್ಕೆ ನಮ್ಮ ಹಿಂದೂ ಧರ್ಮದಲ್ಲಿ ಏನು ವಿಶೇಷತೆ ಇತ್ತು ಅನ್ನೋದನ್ನ ಕಣೆ ನಾವು ಒಂದ್ ಸ್ವಲ್ಪ ಕಣ್ಣು ಹಾಯಿಸೋಣ. ಆದಿ ಮಾನವನಿದ್ದಾಗ ಪ್ರಾಣಿ ಸಂಕುಲದಂತಾನೆ ಮನುಷ್ಯನು ಇದ್ದಿದ್ದ ಅಂತಕ್ಕಂಥದ್ದು ನಮಗೆ ಚರಿತ್ರೆ ತಿಳಿಸ್ತಕ್ಕಂಥದ್ದು. ತಾಯಿ ಯಾರೋ, ತಂಗಿ ಯಾರೋ, ಅಕ್ಕ ಯಾರೋ ಅನ್ನೋದು ಗೊತ್ತಾಗ್ತಿರ್ಲಿಲ್ಲ ಅಂತ. ಅಂತಹ ಸಂದರ್ಭದಲ್ಲಿ ಆಹಾರ ನಿದ್ರಾ ಭಯಮೈತು ನಂಜ ಅಂತ ಸುಭಾಷಿತ ಹೇಳುತ್ತೆ. ಪ್ರಾಣಿಗಳಿಗೂ ಕೂಡ ಹಸುವೆ ಆಗುತ್ತೆ, ನೀರಡಿಕೆ ಆಗುತ್ತೆ, ಭಯ ಆಗುತ್ತೆ, ಹಾಗೂ ತನ್ನ ಸಂಗಾತಿಯನ್ನ ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದಿತ್ತು ಅನ್ನೋದು ನಮಗೆ ವಿಜ್ಞಾನ ಮತ್ತು ಚರಿತ್ರೆಯಿಂದ ತಿಳಿದು ಬರುತ್ತೆ. ಅಂತಹ ಸಂದರ್ಭದಲ್ಲಿ ಮನುಷ್ಯನಾಗಿ ವಿಶೇಷತೆ ಏನ್ ಬೇಕು ಅಂತ ಬಂದಾಗ ಒಂದು ಮಾರ್ಪಟ್ಟಂತ ಒಂದು ವಿಚಾರವೇ ಅದು ನಮಗೆ ಇವತ್ತಿನ ದಿವಸ ಕಂಡು ಬಂದಿರತಕ್ಕಂಥ ವಿವಾಹ ಅಂತಕ್ಕಂಥದ್ದು. ಬೇರೆ ಧರ್ಮಗಳಲ್ಲಿ ಇರ್ತಕ್ಕಂಥ ವಿವಾಹದ ಪರಿಕಲ್ಪನೆಯೇ ಬೇರೆ, ಹಿಂದೂ ಧರ್ಮದಲ್ಲಿ ಇರ್ತಕ್ಕಂಥ ಪರಿಕಲ್ಪನೆಯೇ ಬೇರೆ. ಹಿಂದೂ ಧರ್ಮದಲ್ಲಿ ಇದನ್ನ ಒಂದು ಸ್ಯಾಕ್ರಮೆಂಟ್ ಅಂತ ಕರಿತೀವಿ, ಅಂದ್ರೆ ಒಂದು ಪವಿತ್ರವಾದ ಒಂದು ಕಾರ್ಯ ಅಂತ ಕರೀತಕ್ಕಂಥದ್ದು. ಅದು ಕಾಂಟ್ರಾಕ್ಟ್ ಅಲ್ಲ, ಇವತ್ತು ನೀನಿರು ನಾಳೆ ಬಿಟ್ಟು ಹೋಗುವಂತಕ್ಕಂಥದ್ದಲ್ಲ, ಕಾಂಟ್ರಾಕ್ಟ್ ಅಲ್ಲ. ಒಂದು ಹೆಣ್ಣು ಅಂತ ಬಂದು ಅವಳನ್ನ ನಾನು ಹೆಂಡತಿ ಅಂತ ಒಪ್ಕೊಂಡ್ಮೇಲೆ, ಮಡದಿ ಅಂತ ಒಪ್ಕೊಂಡ್ಮೇಲೆ ಅದಕ್ಕೆ ವಿಶೇಷವಾಗಿರ್ತಕ್ಕಂಥ ಪಾವಿತ್ರ್ಯತೆ ಕೊಡ್ತಕ್ಕಂಥ ಏಕೈಕ ಧರ್ಮ ಕಂಡು ಬಂತು ಅಂತಂದ್ರೆ ಅದು ಸನಾತನ ಹಿಂದೂ ಧರ್ಮ ಮಾತ್ರ ಅಂತ ತಿಳ್ಕೊಳ್ಳಿ.
ಹಾಗಾಗಿ ಈ ವಿವಾಹಕ್ಕೆ ಇರ್ತಕ್ಕಂಥ ಮಹತ್ವ ಏನು ಅಂದ್ರೆ, ಸುಲಭವಾಗಿ ಕನ್ನಡದಲ್ಲಿ ಹೇಳೋದಾಯ್ತು ಅಂತಂದ್ರೆ, ಒಬ್ಬ ಗಂಡು ಇನ್ನು ವಿವಾಹ ಆಗಿಲ್ಲ, ಅವನು ಗಂಡು. ಒಂದು ಹೆಣ್ಣು ಮಗಳು, ಅವಳಿನ್ನು ವಿವಾಹ ಆಗಿಲ್ಲ, ಅವಳು ಹೆಣ್ಣು. ಒಂದು ಗಂಡು ಗಂಡನಾಗಲು, ಒಂದು ಹೆಣ್ಣು ಹೆಂಡತಿಯಾಗಲು ಮೂಡಿರ್ತಕ್ಕಂಥ ಒಂದು ಸುಸಜ್ಜಿತವಾದ ವ್ಯವಸ್ಥೆಯೇ ವಿವಾಹ ಅಂತ. ನೋಡಿ, ಅವನು ಗಂಡು ಅಂತಾಗಿದ್ದಾಗ ಮದುವೆ ಆಗಿದ್ರೆ ಅವನ ಗಂಡು ಅಂತ ನಾವು ಕರೆಯೋದಿಲ್ಲ, ಅವಾಗ ಅವನ ಗಂಡ ಆಗೋಗ್ಬಿಟ್ಟಿರ್ತಾನೆ. ಒಬ್ಳು ಹೆಣ್ಮಗಳು ಒಂದ್ ಮದುವೆ ಆಗ್ಬಿಟ್ಮೇಲೆ ಅವಳು ಹೆಂಡತಿ ಆಗ್ಬಿಡ್ತಾಳೆ. ಅಲ್ಲಿಯ ತನಕ ವಿವಾಹದ ಒಂದು ಸಂದರ್ಭದಲ್ಲಿ ಆಕೆ ಯಾರನ್ನ ಬೇಕಾದರೂ ವರಿಸಬಹುದಾಗಿರುತ್ತದೆ. ಆದ್ರೆ ತಾಳಿ ಕಟ್ಟಿಕೊಂಡು ಹೆಂಡತಿ ಅಂತ ಒಂದು ಪಟ್ಟವನ್ನ ತೆಗೆದುಕೊಂಡ್ಮೇಲೆ ಅಲ್ಲಿಂದ ಆಚೆಗೆ ಅವಳನ್ನ ಇನ್ಯಾರು ಕೂಡ ಬೇರೆ ಕಣ್ಣಿನಿಂದ ನೋಡಬಾರದು ಅಂತ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಆದ್ದರಿಂದ ಒಬ್ಬರ ಪರರ ಬಸವಣ್ಣವರು ಕೂಡ ಅದನ್ನೇ ಸ್ಪಷ್ಟವಾಗಿ ಹೇಳ್ತಾರೆ. ಅವ್ರು ಯಾವ್ಯಾವ್ದಕ್ಕೆ ಯಾವ್ಯಾವ ವಿಚಾರಗಳನ್ನ ಕೊಡೋ ವಿಚಾರಗಳನ್ನ ಹೇಳೋತಂದ್ರೆ ಸಮಾಜಕ್ಕೆ ಬೇಕಾಗಿರ್ತಕ್ಕಂಥದ್ದು ಅಂದ್ರೆ, ಹರಿವ ಹಾವಿಗೆ ಅಂಜೆ ಅಂತಾರೆ. ಹಾವಿಗೆ ನಾನು ವಿಷದಲ್ಲಿರ್ತಕ್ಕಂಥ ಹಾವಿಗೆ ನಾನು ಹೆದರ್ಕೊಳ್ಳೋದಿಲ್ಲ, ಉರಿವ ನಾಲಿಗೆಗೆ ಅಂಜೆ ಅಂತ ಹೇಳ್ತಾರೆ. ಬೆಂಕಿಯ ಕೆನ್ನಾಲಿಗೆಗೆ ನಾನು ಹೆದರ್ಕೊಳ್ಳೋದಿಲ್ಲ ಅಂತ. ಈಗಿನ ಕಾಲದಲ್ಲಿ ಇನ್ನೊಂದು ಕೆನ್ನಾಲಿಗೆ ಇದೆ, ಅದು ನೀವು ನೋಡಿರ್ತೀರಿ, ಚಾರಿತ್ರ ಹರಣ, every half an hour breaking news ಅಂತ ಬರ್ತಕ್ಕಂಥ ಅಂತಹ ನಾಲಿಗೆಗೂ ಕೂಡ ನಾನು ಅಂಜೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ಹೇಳ್ತಾ ಹೋಗ್ತಾರೆ, ಕತ್ತಿಯ ಮನೆಗೆ ಅಂಜೆ ಎಲ್ಲ ಹೇಳ್ಕೊಂಡು ಹೋಗಿ ಒಂದಕ್ಕಂಜೆ ಒಂದಕ್ಕಳುಕುವೆ ಅಂತಾರೆ ಬಸವಣ್ಣವರು. ಯಾವ್ದಕ್ಕಪ್ಪ ಹಾಗಾದ್ರೆ ಹೆದರ್ಕೋಬೇಕು ನೀನು ಅಂತ ಕೇಳಿದ್ರೆ, ಪರಸ್ತ್ರೀಗೆ ಪರಧನಕ್ಕೆ ಅಂತ. ನೋಡಿ ಎಷ್ಟು ವಿವಾಹಕ್ಕೆ ಮಹತ್ವವನ್ನ ಕೊಟ್ಟರು ಅಂತ. ರಾವಣ ಮಹಾಜ್ಞಾನಿ, ಮಹಾ ತಪಸ್ವಿ, ಬೇಕಾದ್ದೆಲ್ಲ ಮಾಡ್ದ. ಅನ್ಯರ ಹೆಣ್ಣು ಪರಸ್ತ್ರೀಗೆ ಸೀತೆ ಮೇಲೆ ಕಣ್ಣು ಹಾಕ್ತಾ ನಾಶಕ್ಕೆ ಕಾರಣವಾಯಿತು. ವಾಲಿ ತನ್ನ ತಮ್ಮನ ಹೆಂಡತಿ ಮೇಲೆ ಕಣ್ಣು ಹಾಕಿ ಅವಳನ್ನ ಬಲವಂತವಾಗಿ ಕರ್ಕೊಂಡು ಹೊರಟೋಗ್ಬಿಟ್ಟಿದ್ಲು. ಅತ್ತಿಗೆ ದೇವರ ಸಮಾನ ಅಂತ ಹೇಳ್ತಾರೆ. ಹಾಗಾಗಿದ್ರಿಂದ ಅವನ ಸಾವು ದುರ್ದೈವ ಆಯಿತು. ಈ ರೀತಿ ಹತ್ತು ಹಲವು ಉದಾಹರಣೆಗಳು ನಮಗೆ ಪುರಾಣಗಳಲ್ಲಿ ಸಿಗ್ತಾ ಹೋಗುತ್ತೆ. ಒಂದು ಹೆಣ್ಣಿಗೆ ಒಂದು ಒಂದು ಗಂಡು, ಒಂದು ಗಂಡಿಗೆ ಒಂದು ಹೆಣ್ಣು ಅಂತಕ್ಕಂಥದ್ದು ಪ್ರಕೃತಿ ನಿರ್ಮಿಸಿರುವ ನಿಯಮ. ಅದನ್ನ ಮೀರಿದರೆ ಅದಾಗ್ತಕ್ಕಂಥದ್ದು ನಾಶ. ಆದ್ದರಿಂದ ವಿವಾಹಕ್ಕೆ ನಮ್ಮಲ್ಲಿ ಅಷ್ಟು ಮಹತ್ವ ಬಂದಿದೆ. ಅದರ ಬಗ್ಗೆ ವಿವರಗಳನ್ನೆಲ್ಲನೂ ನೀವು ಆಗ್ಲೇ ತಿಳ್ಕೊಂಡಿರ್ತೀರಿ. ತಿಳಿಯಲಾರದವರಿಗೆ ಎಂಟು ರೀತಿಯ ವಿವಾಹಗಳನ್ನ ನಮ್ಮಲ್ಲಿ ಹೇಳಿದ್ರು. ಅದರಲ್ಲಿ ಕೆಲವು ಈಗ ಈ ಕಾಲಘಟ್ಟದಲ್ಲಿ ಸರಿ ಹೋಗುದಿಲ್ಲ. ಒಂದು ವಿವಾಹ ವ್ಯವಸ್ಥೆ ಏನು ಅಂತಂದ್ರೆ, ತಂದೆ ತಾಯಂದರು ನೋಡಿ ಅವರನ್ನ ಆ ರೀತಿಯಾಗಿ ಮಾಡಿಕೊಂಡು ಇವಳು ನಿನಗೆ ಯೋಗ್ಯಳು, ಇವನು ನಿನಗೆ ಯೋಗ್ಯ ಅಂತ ಹೇಳಿ ನಿಶ್ಚಯಿಸಿ ಮಾಡಿರ್ತಕ್ಕಂಥ ಹಿರಿಯರು ಮಾಡಿರ್ತಕ್ಕಂಥ ಒಂದು ಮದುವೆ. ಇತ್ತೀಚಿನ ದಿನಮಾನದಲ್ಲಿ ಸ್ನೇಹಿತರೆ ಅರ್ಥ ಮಾಡ್ಕೊಳ್ಳಿ, ಕೇವಲ ಏಳೆಂಟು ದಿವಸಗಳ ಹಿಂದೆ ಸುಪ್ರೀಂ ಕೋರ್ಟ್ನಲ್ಲಿ ಆನರಬಲ್ ಜಸ್ಟಿಸ್ ನಾಗರತ್ನ ಮತ್ತು ಜಸ್ಟಿಸ್ ಸತೀಶ್ ಚಂದ್ರ ಶರ್ಮಾ ಅವರು ಒಂದು ಪ್ರಕರಣ ತೀರ್ಮಾನ ಮಾಡುವಾಗ ಶಾಸ್ತ್ರೋಕ್ತವಾಗಿ ಆಗದೇ ಇರತಕ್ಕಂಥ ವಿವಾಹ ಅಸಿಂಧು ಅಂತ ತೀರ್ಮಾನವನ್ನ ಕೊಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ನಡೀತಕ್ಕಂಥ ವಿವಾಹ ಏನಿದೆ ಅದು ಶಾಸ್ತ್ರೋಕ್ತವಾಗಿ ಆಗ್ತಕ್ಕಂಥ ವಿವಾಹ, ತಮಗೆ ಅದಕ್ಕೆ ಪ್ರಮಾಣ ಪತ್ರ ಕೂಡ ಸಿಕ್ಕುತ್ತೆ. ಅಂತಹ ವಿವಾಹ ನಾಳೆಯ ದಿವಸ ನಿಮ್ಮ ಜೀವನ ಪರ್ಯಂತ ಕೊನೆಯ ತನಕ ಇರ್ತಕ್ಕಂಥ ಉಳಿತಕ್ಕಂಥ ವಿವಾಹ ಆಗುತ್ತೆ. ಹಾಗಾಗಿ ನಾನು ಎಲ್ಲ ವಿಚಾರಿಸ್ಕೊಳ್ಳುವಾಗ ಧರ್ಮದರ್ಶಿಗಳು ಹೇಳಿದ್ರು, ಒಂಬೈನೂರ ನಲವತ್ತೆಂಟು ಐವತ್ತರ ತನಕ ವಿವಾಹಗಳು ಇದೇ ಒಂದು ಪ್ರಾಂಗಣದಲ್ಲಿ ನಡೆದು ದೇವಿಯ ಕೃಪಾಶೀರ್ವಾದ ಸಿಕ್ಕಿದೆ. ಸುಮಾರು ನಲವತ್ತರಿಂದ ನಲವತ್ತೆಂಟು ನಲವತ್ತೊಂಬತ್ತು ವಿವಾಹಗಳಿಗೆ ನಾವು ಹೊರನಾಡಿನಿಂದ ಸಹಾಯ ಮಾಡಿದ್ದೀವಿ. ಒಟ್ಟು ಸಾವಿರ ವಿವಾಹಗಳು ಹೊರನಾಡಿನ ಅನ್ನಪೂರ್ಣೇಶ್ವರಿ ದಯದಿಂದ ಉಂಟಾಗಿವೆ. ಇವತ್ತು ಆಗ್ತಕ್ಕಂಥ ಹನ್ನೊಂದನ್ನ ಸೇರಿಸಿದ್ರೆ ಸಾವಿರದ ಹನ್ನೊಂದು ವಿವಾಹಗಳು ಆಗಿವೆ ಅಂತ. ವಿಶೇಷವಾದ ಸಂಗತಿ ಏನು ಅಂತಂದ್ರೆ, ನಾನು ಬೇರೆ ಹೆಚ್ಚೇನು ಹೇಳಕ್ ಹೋಗಿಲ್ಲ. ಇಂದಿನ ಯುಗಮಾನ ಹೇಗಿದೆ ಅಂತ ತಮಗ್ ತಿಳಿದಿದೆ, ಎಲ್ರಿಗೂ ಕಷ್ಟ ಸುಖಗಳು ಬಂದಿರೋದು ತಮಗ್ ಗೊತ್ತಿದೆ. ಸ್ವಲ್ಪ ಆಚೆ ಈಚೆ ಎಲ್ರಿಗೂ ಇರುತ್ತೆ. ಇಲ್ಲೆಲ್ಲ ನಾವು ಮೂವತ್ತೆಂಟು ಗುಣಗಳನ್ನ ಕೂಡೋದಕ್ಕೆ ನಾವು ರಾಮ ಸೀತೆಯನ್ನು ಅಲ್ಲ, ಅಥವಾ ರುಕ್ಮಿಣಿ ಸತ್ಯಭಾಮನೂ ಅಲ್ಲ, ಈಶ್ವರ ಪಾರ್ವತಿ ಚಂದ್ರಮೌಳೇಶ್ವರ ಪಾರ್ವತಿ ಕೂಡ ಅಲ್ಲ. ಹಾಗಾಗಿ ಅಲ್ಪ ಸ್ವಲ್ಪ ಕೊರತೆಗಳು ನನ್ನಲ್ಲೂ ಇರುತ್ತೆ, ನಿಮ್ಮಲ್ಲೂ ಇರುತ್ತೆ, ಎಲ್ಲರಲ್ಲೂ ಇರುತ್ತೆ. ಯಾರ ಮನೆಯಲ್ಲೂ ಕೂಡ ಹಾಗೆ ಅನೂಚಾನವಾಗಿ ಹೊಂದಾಣ್ಕೊಂಡು ಹೋಗಿ ಹೊಂದಾಣಿಕೆ ಮಾಡ್ಕೊಳ್ಳೋಂಥದ್ದು ಇರಲ್ಲ. ಎಲ್ಲ ಹೆಣ್ಮಕ್ಳಿಗೂ ಆಸೆ ಇರುತ್ತೆ, ನನಗೂ ಸಿಕ್ಸ್ ಪ್ಯಾಕ್ ಇರೋ ಸಲ್ಮಾನ್ ಖಾನ್ ತರ ವರ ಬೇಕು ಅಂತ. ನೀನ್ ಯಾವ ರೀತಿ ಇದೀ ಅಂತ ಒಂದ್ಸತಿ ಕನ್ನಡಿನಲ್ಲಿ ನೋಡ್ಕೊಂಡಿದ್ಯಾ? ಇಲ್ವಲ್ಲ. ಹಾಗೆ ಹುಡುಗಂಗೆ ಅನ್ಸುತ್ತೆ, ನನಗೆ ಅಮಿತಾಬ್ ಬಚ್ಚನ್ ಸೊಸೆ ತರದವಳೇ ನನಗೆ ಬೇಕಾಗಿದೆ ಅಂತ. ನಿನ್ ಮುಖ ಒಂದ್ಸತಿ ನೋಡ್ಕೊ, ಅದಕ್ಕೆ ಅರ್ಹತೆ ಇದೆಯಾ ಅಂತ ಅಂತ. ಹಾಗಾಗಿ ನಾವ್ ಯಾರು ಕೂಡ ಅಷ್ಟು ಉತ್ತಮರಲ್ಲ. ಆದರೆ ಒಂದು ಗಾದೆ ನಮ್ಗೆ ಸ್ಪಷ್ಟವಾಗಿ ಕಾಣುತ್ತೆ, ಏನು ಅಂತಂದ್ರೆ, ಹೆತ್ತವ್ರಿಗೆ ಹೆಗ್ಗಣ ಮುದ್ದು, ಕಟ್ಟೋರ್ ಕಟ್ಕೊಂಡವ್ರಿಗೆ ಕೋಡಂಗಿ ಮುದ್ದು ಅಂತ. ಅನುರೂಪಳಾಗಿರ್ತಕ್ಕಂಥ ಒಂದು ವಿಚಾರದಲ್ಲಿ ಏನಿರುತ್ತೆ, ಇವತ್ತೆಲ್ಲ ಏನು ನಮ್ಮ ಗಂಡು ಮಕ್ಕಳು ಹನ್ನೊಂದು ಜನ ಗಂಡು ಮಕ್ಕಳು ವಿವಾಹಕ್ಕೆ ಕಾತುರರಾಗಿ ನಿಂತಿದ್ದೀರಿ. ಆ ಒಂದು ನವ ವಿವಾಹಕ್ಕೆ ಆ ಸಪ್ತಪದಿಗೆ ಕಾಲಿಡೋದಕ್ಕೆ ನೀವು ಕಾಯ್ಕೊಂಡು ನಿಂತಿದ್ದೀರಿ. ನಿಮ್ಮಲ್ಲೆಲ್ಲ ಕೂಡ ಇವತ್ತು ದೇವಿಯ ಈ ಸನ್ನಿಧಿ ಒಳಗಡೆಗೆ ಈಶ್ವರ ಸ್ವರೂಪಿ ನಿಂತಿರ್ತಾನೆ, ಲಕ್ಷ್ಮೀನಾರಾಯಣ ಸ್ವರೂಪಾಯ ವರಾಯ ಅಂತ ಹೇಳ್ತಕ್ಕಂಥದ್ದು ಮಂತ್ರದಲ್ಲಿ ಬರ್ತಕ್ಕಂಥದ್ದು. ಹಾಗೆ ಆ ಎಲ್ಲ ಹೆಣ್ಮಕ್ಳು ಯಾರು ಕನ್ಯೆಯರಿದ್ದೀರಿ, ಹನ್ನೊಂದು ಜನ, ಇವರಲ್ಲಿ ಪಾರ್ವತಿ ಸ್ವರೂಪದ ವಿಚಾರ ಬಂದಿರುತ್ತೆ, ಲಕ್ಷ್ಮಿಯ ಸ್ವರೂಪ ಬಂದು ನಿಂತಿರುತ್ತೆ. ಆದ್ದರಿಂದ ನೀವೆಲ್ಲ ಪವಿತ್ರರು, ಆ ದೇವಿಯ ಕೃಪೆ ಕಟಾಕ್ಷೆಗೆ ಪಾರ ಪಾತ್ರರಾಗ್ತಕ್ಕಂಥವ್ರನ್ನ ವಿಚಾರವನ್ನ ನೆನಪಿಸ್ಕೊಳ್ತಾ, ಈ ಸಾವಿರ ವಿವಾಹಗಳು ಆದಂತ ಸಂದರ್ಭದಲ್ಲಿ ದೇವಿಯ ಆಶೀರ್ವಾದದಿಂದ ನನಗೆ ತಿಳಿದಿರ್ತಕ್ಕಂಥ ಮಾಹಿತಿ ಕಲೆಕ್ಷನ್ ತಗೊಂಡಿರ್ತಕ್ಕಂಥದ್ದು, ಯಾರ ಮನೆಯಲ್ಲೂ ಡೈವೋರ್ಸ್ ಅನ್ನೋ ಪದ ಕೂಡ ಬಂದಿಲ್ಲ.
ಆದ್ದರಿಂದ ಅಲ್ಪ ಸ್ವಲ್ಪ ತೊಂದರೆಗಳೇನಾದ್ರು ನಿಮ್ಮಲ್ಲಿ ಕಂಡು ಬಂದ್ರು ಕೂಡ ಹೆಂಡತಿಗೇನಾದ್ರು ಬೇಜಾರಾದ್ರೆ ಗಂಡನ್ ಕರೆದು ಅಲ್ಲಿ ಇಲ್ಲಿ ಹೇಳೋದು ಬೇಡ, ನೋಡು ನೀನ್ ಹೀಗೆ ನನಗೆ ತೊಂದರೆ ಕೊಡ್ತಿ ಅಂತಂದ್ರೆ ನಾನು ಅನ್ನಪೂರ್ಣೇಶ್ವರಿಗೆ ಹೇಳ್ಕೊತೀನಿ ಅಂತ ಅಂದ್ಬಿಡಿ ಸರಿ ಹೋಗ್ಬಿಡ್ತಾರೆ. ಅದೇ ರೀತಿ ಹೆಣ್ಮಕ್ಳು ರೀಲ್ಸ್ ಮಾಡ್ಕೋ ತನ್ನ ಮಕ್ಕಳಿಗೆ ಅಡ್ಗೆ ಗಿಡ್ಗೆನ ಮಾಡೋದ್ರಲ್ಲಿ ನಮ್ಮ ಇತ್ತು ಅಂತಂದ್ರೆ ನೀವು ಒಂದ್ ಮಾತು ಹೇಳಿ, ಅವತ್ತು ಸಾಹೇಬ್ರು ಹೇಳಿದ್ದಾರೆ ಅನ್ನಪೂರ್ಣೇಶ್ವರಿಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ ಅಂತ. ಅಂತ ಮನೆ ಸುಂದರವಾಗಿ ಅತ್ಯಂತ ಚೆನ್ನಾಗಿ ನಡ್ಕೊಂಡು ಹೋಗ್ತಕ್ಕಂಥದ್ದು. ರಾಜ್ಕುಮಾರ್ ಅವರ ಹಾಡಿನಲ್ಲಿ ಒಂದೇ ವರ್ಷದ ಅವಧಿಯಲ್ಲಿ ಹಸು ಕಂದನ್ನು ಮಡಿಲಲ್ಲಿ ನಗುತ್ತಿರಲಿ, ಹೊಸ ಬಾಳಿನ ಹಸಿಲಲ್ಲಿ ನಿಂತಿರುವ ಹೊಸ ಜೋಡಿಗೆ ಶುಭವಾಗಲಿ ಅಂತಕ್ಕಂಥ ಒಂದು ಹಾಡೇನಿದೆ, ಅದರಂತೆ ನಿಮ್ಮದು ಕೂಡ ಆ ಈಶ್ವರ ಪಾರ್ವತಿ ಲಕ್ಷ್ಮೀನಾರಾಯಣರಂತೆ ಅನುರೂಪವಾದ ದಾಂಪತ್ಯ ಮುಂದೆ ಒದಗಿ ಬರಲಿ. ಈ ವಿವಾಹದ ಸಂದರ್ಭ ಏನಿದೆ, ಈ ಶು ಸುಕ್ಷೇತ್ರ ಅದು ಹೇಳಿ ಕೇಳಿ ಆದಿಶಕ್ತ್ಯಾತ್ಮಕ ಶ್ರೀ ಅನ್ನಪೂರ್ಣೇಶ್ವರಿ ದೇವಸ್ಥಾನ ಅಂತ ನಾವು ಹೀಗೆ ಚರಿತ್ರೆ ನೋಡ್ತಾ ಗೊತ್ತಾಗುತ್ತೆ. ಕಾಶಿಯಲ್ಲಿರ್ತಕ್ಕಂಥ ಅನ್ನಪೂರ್ಣೆಯನ್ನು ಹೊರತುಪಡಿಸಿಬಿಟ್ರೆ ಇನ್ನೊಂದು ಅನ್ನಪೂರ್ಣೇಶ್ವರಿ ದೇವಸ್ಥಾನ ಸಂಪೂರ್ಣವಾಗಿರ್ತಕ್ಕಂಥದ್ದು ಅಂತಂತಂದ್ರೆ ಅದು ಹೊರನಾಡು ಮಾತ್ರ. ಅಂತಹ ಒಂದು ಸನ್ನಿಧಾನದಲ್ಲಿ ನೀವು ಇವತ್ತು ವಿವಾಹವನ್ನ ಮಾಡ್ಕೊಳ್ತಾ ಇದ್ದೀರಿ. ವಿವಾಹ ಅಂತಕ್ಕಂಥದ್ದು ಒಂದು ಹೊಸ ಜವಾಬ್ದಾರಿಯ ಚಿಂತನೆ ಆಗ್ಬೇಕು. ಗಂಡು ಮಕ್ಕಳು ಅವರವರ ಕೆಲಸವನ್ನ ತನ್ನ ಹೆಂಡತಿಗೆ ಲಾಯಲ್ ಅಂತ ಕರಿತೀವಿ ನಾವು. ಲಾಯಲ್ ಅಂತಂತಂದ್ರೆ ಯಾವುದೇ ರೀತಿಯಾಗಿ ಸುಳ್ಳಾಡದಂತೆ, ಒಂದೇ ದೇಹ, ಈಗ ಎರಡು ದೇಹಗಳು ಒಂದೇ ಆತ್ಮವಾಗ್ತಕ್ಕಂಥ ಸಂದರ್ಭ. ಈಗ ನಿಮಗೆ ನೀವು ಮೋಸ ಮಾಡ್ಕೋಬಹುದು, ಆದ್ರೆ ಕಟ್ಟಿಕೊಂಡವಳಿಗೆ ಮೋಸ ಮಾಡುವ ಹಾಗಿಲ್ಲ. ಹಾಗೆ ಕೂಡ ಹೆಣ್ಣು ಮಕ್ಕಳು ಕೂಡ ತಮ್ಗೆ ಏನೇ ಕಷ್ಟ ಸುಖ ಬಂದರೂ ಕೂಡ ನಿಮ್ಮ ಮೊದಲನೇ ಸ್ನೇಹಿತ ಇವತ್ತು ನಿಮ್ಮ ಗಂಡ, ನಂತರ ತವರು ಮನೆ. ತವರು ಮನೆಯಲ್ಲಿ ಮನೆಯಲ್ಲಿರ್ಬೇಕಾದಂಥದ್ದು ಸಂಸಾರದ ಗುಟ್ಟು ವ್ಯಾಧಿರಟ್ಟು ಅಂತ ಹೇಳಿ ನೀವು ಬರ್ತಕ್ಕಂಥ ವಿಷಯಗಳೇನಿದ್ರು ಕೂಡ ನಿನ್ನ ಕೈ ಹಿಡಿದಂತ ಆ ಪುಣ್ಯಾತ್ಮತಿಯ ಕೈ ಹಿಡಿದಕ್ಕಂಥ ಆ ಗಂಡ ಏನಿದ್ದಾನೆ ಅವನು ಅವನಿಗೆ ಬೇಕಾಗಿರ್ತಕ್ಕಂಥದ್ದು he the bestie from today. ಇನ್ಯಾವ ನಿಮ್ ಬೆಸ್ಟ್ ಫ್ರೆಂಡ್ ಅಂತಾನೆ ನಾನು ಯಜಮಾನರು ಅಂತ. ಅವರಿಗೆ ಪ್ರಮುಖವಾಗಿರ್ತಕ್ಕಂಥ ನೀವು ಸ್ಥಾನವನ್ನ ನಿಮ್ಮ ಜೀವಮಾನದಲ್ಲಿ ಕೊಡಬೇಕು. ತಂದೆ ತಾಯಿಯನ್ನ ಮರಿಬಾರದು, ಅದೆಲ್ಲ ಸರಿಯೇ. ಅವನ ತಂದೆ ತಾಯಿಗಳಲ್ಲಿ ನಿಮ್ಮ ತಂದೆ ತಾಯಿಗಳನ್ನ ಕಾಣಿ. ಅದೇ ರೀತಿ ಗಂಡನ ಮನೆಯವರಿಗೂ ಕೂಡ ಕಿವಿ ಮಾತು, ನಿಮ್ಮ ಮನೆ ಹೆಣ್ಣುಮಗಳು ಕೂಡ ಇನ್ನೊಂದು ಮನೆಗೆ ಸೊಸೆಯಾಗಿ ಹೋಗ್ತಿದ್ದಾಳೆ, ಅದನ್ನ ಮನಸ್ಸಿನಲ್ಲಿ ಇಟ್ಕೊಳ್ಳಿ. ಇಪ್ಪತ್ತು ಇಪ್ಪತ್ತೆರಡು ವರ್ಷ ಒಂದು ಮನೆಯಲ್ಲಿ ಬೆಳೆದಂತ ಹುಡುಗಿ ಒಂದು ರೀತಿ ನೀತಿಗೆ ಹೊಂದಾಣಿಕೆ ಆಗಿರ್ತಾಳೆ. ಹೊಸ ಮನೆ, ಹೊಸ ವಾತಾವರಣ, ಹೊಸ ಪದ್ಧತಿ, ಊಟ, ತಿಂಡಿ, ನೀ ನೀರು ಕುಡಿಯೋದು, ಸ್ನಾನ ಪಾನ ಇತ್ಯಾದಿಗಳೆಲ್ಲ ಕೂಡ ಸ್ವಲ್ಪ ಹೊಂದಾಣಿಕೆಗೆ ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ದಿವಸಗಳ ಕಾಲ, ಒಂದು ತಿಂಗಳುಗಳ ಕಾಲ ಅವಕಾಶವನ್ನು ಕೊಟ್ಟು ನಿಮ್ಮ ಮನೆಯ ಸಂಪ್ರದಾಯಗಳೇನಿದೆ ಅದನ್ನ ಒಳ್ಳೆ ಮಾತಿನಿಂದ ಆಕೆಗೆ ಹೇಳ್ಕೊಡಿ. ಗಂಡನೂ ಅಷ್ಟೇ ನೋಡಿ, ಅಲ್ಲೆಲ್ಲೋ ಮನೆಯಿಂದ ಎಲ್ಲರನ್ನು ಬಿಟ್ಟು ನಿಮ್ಮನ್ನ ನಂಬಿ ಬಂದಿದ್ದಾಳೆ. ಆದ್ದರಿಂದ ನಿಮ್ಮ ಜವಾಬ್ದಾರಿ ಬಹಳ ಮುಖ್ಯ ಗಂಡಂದು. ಯಾರು ಅವಳಿಗೆ ಬೆಸ್ಟ್ ಫ್ರೆಂಡ್ ನಿಮ್ಮ ಮನೆಯಲ್ಲಿ ಅಂತಂದ್ರೆ ನೀವೇ.
ಅದರಿಂದ ಏನಾದ್ರು ನಿಮ್ಮ ತಂದೆ ತಾಯಿಗಳು ಅವಳ ನಡತೆಯಲ್ಲಿ ಮತ್ತೊಂದರಲ್ಲಿ ಅವಳ ಆ ಚಟುವಟಿಕೆಗಳಲ್ಲಿ ಸಣ್ಣ ಪುಟ್ಟದಾಗಿ ಏನಾದ್ರು ವಿಚಾರಗಳು ಕಂಡು ಬಂದ್ರೆ ಅದನ್ನು ನಿಮ್ಮ ತಂದೆ ತಾಯಿಯಿಂದ ನೀವು ಮೊದಲು ತಿಳಿದುಕೊಳ್ಳಿ. ಏಕಾಂತದಲ್ಲಿ ಆಕೆ ಹೇಳಿ, ನಮ್ಮನೆ ರೀತಿ ಸಂಪ್ರದಾಯ ಈ ತರ ಇದೆ, ನಿಮ್ಮನ್ನಲ್ಲಿ ಬೇಕಾದ್ರೆ ನೀನು ಈ ತರ ಮಾಡ್ತಿದ್ಯೋ ಏನೋ, ನಾಳೆಯಿಂದ ನಾವಿಬ್ರು ಚೆನ್ನಾಗಿರ್ಬೇಕಲ್ಲ, ಮನೆಯ ವಾತಾವರಣ ಚೆನ್ನಾಗಿರ್ಬೇಕಲ್ಲ, ಇದೊಂದು ಸಣ್ಣದೊಂದು ಮಾರ್ಪಾಡು ಮಾಡ್ಕೊಂಡ್ಬಿಡು, ಕಷ್ಟ ಮೊದಲನೇ ದಿನನೇ ನಾನು ನಿನ್ ಜೊತೆಗಿರ್ತೀನಿ, ನಾನು ಹೇಳ್ಕೊಡ್ತೀನಿ, ಆ ರೀತಿ ಆಗ್ಲಿ ಅಂತ ಹೇಳ್ತಕ್ಕಂಥ ಸ್ಥಾನವನ್ನ ಗಂಡಂದ್ರು ವಹಿಸ್ಕೋಬೇಕು. ಅತ್ತೆ ಮಾವಂದಿರು ಹೊಸದಾಗಿ ಬಂದಿರತಕ್ಕಂಥ ಹುಡುಗಿ, ನಮ್ಮ ಮನೆ ಬೆಳಗಲು ಬಂದಿರತಕ್ಕಂಥ ಹುಡುಗಿ, ಇದರಿಂದ ವಂಶೋದ್ಧಾರ ಆಗ್ಬೇಕು, ನಮ್ಮ ವಂಶ ಬೆಳಿಬೇಕು ಅಂತಂದ್ರೆ ಆ ಹುಡುಗಿ ಬೇಕಾಗ್ತಾಳೆ, ನನ್ನ ಮಗನ ಸಂತೋಷಕ್ಕೆ ಬೇಕು, ನಮ್ಮ ಮನೆಯ ಕೀರ್ತಿಗೆ ಬೇಕು ಅನ್ನೋದನ್ನ ತಿಳ್ಕೊಂಡು ಆಕೆಯನ್ನ ಸನ್ನಡತೆಯಿಂದ ಸ್ವೀಕರಿಸ್ಕೊಳ್ಳಿ, ನಿಮ್ಮ ಮಗಳಂತೆ ಕಣ್ಣಿ. ಆಕೆ ಕೂಡ ತನ್ನ ಅತ್ತೆ ಮಾವಂದ್ರನ್ನ ತಂದೆ ತಾಯಿಯನ್ನು ಪ್ರೀತಿಸುವಷ್ಟೇ ಸಂದರ್ಭದಲ್ಲಿ ತಿಳ್ಕೊಂಡು ಪ್ರೀತಿಸ್ಲಿ ಅಂತ ಮನೆಯಲ್ಲಿ ಖಂಡಿತ ಖಂಡಿತ ಆ ಎಲ್ಲ ಸುಖ ಸಂತೋಷಗಳು ನಡೆಯುತ್ತಿವೆ. ಇಂತಹ ಎಷ್ಟೋ ಪ್ರಕರಣಗಳು ಆಗಲ್ಲ ಅಂತ ನಮ್ಮ ಕೋರ್ಟಿಗೆ ಬಂದಾಗ ಕೂಡ ನಾವು ಇದೇ ನಾಲ್ಕು ಒಳ್ಳೆ ಮಾತುಗಳನ್ನ ಅವ್ರಿಗೆ ಹೇಳಿ ವಾಪಸ್ ಕಳಿಸ್ಕೊಟ್ಟಿದ್ದೀವಿ. ಹೆಚ್ಚೇನು ಬೇಡ, ನಮ್ಮ ನ್ಯಾಯಾಲಯದ ಸಿಬ್ಬಂದಿ, ನನ್ನ ಕೋರ್ಟ್ನಲ್ಲಿ ಇದ್ದಂಥ ಸಿಬ್ಬಂದಿಗೆ ತೊಂದರೆ ಆಗಿತ್ತು, ಇನ್ನೇನ್ ಬಿಟ್ಬಿಡ್ಬೇಕು ಅನ್ನೋ ಸ್ಟೇಜ್ ಹೊರಟೋಗಿದ್ರು, ಯಾರೋ ಲಾಯರ್ನು ಕಂಡಿದ್ರು. ಒಂದ್ಸತಿ ನಮ್ಮ ಚೇಂಬರ್ ಕರ್ಸಪ್ಪ ನೋಡೋಣ ಏನ್ ತೊಂದರೆ ಅಂತ ಹೇಳಿ ಕರ್ಸಿ ಎಲ್ಲ ಮಾಡಿದ್ವಿ. ಇವತ್ತು ಒಂದು ಸಾಲದು ಅಂತ ಎರಡು ಮಕ್ಕಳು ಆನಂದವಾಗಿದ್ದಾರೆ, ಏನೂ ಕೊರತೆ ಇರಲಿಲ್ಲ. ಸಣ್ಣ ಪುಟ್ಟ ಕಂಪ್ಯಾಟಬಿಲಿಟಿ ಇಶ್ಯೂ ಅಂತೀವಿ, ಹೊಂದಾಣಿಕೆಯ ತೊಂದರೆಗಳು, ಅವುಗಳನ್ನ ಸರಿಪಡಿಸ್ಕೊಂಡಿದ್ದರಿಂದ ಆನಂದವಾಗಿ ಸಂತೋಷವಾಗಿದ್ದಾರೆ. ಮೊನ್ನೆ ಕೂಡ ನಾನು ಹೋದಾಗ ಕಲಬುರಗಿಗೆ ಅವರಿಬ್ಬರು ನಮ್ಮ ಮಕ್ಕಳನ್ನ ಕರ್ಕೊಂಡ್ಬಂದು ಇಬ್ಬರು ಗಂಡ ಹೆಂಡತಿ ಸಿಬ್ಬಂದಿ ಅವರು ನನಗೆ ನಮಸ್ಕಾರ ಮಾಡಿದ್ರೆ ನನಗೆ ಬಹಳ ಕಣ್ಣಿಗೆ ಆನಂದವಾಗೋಯ್ತು. ಬಿಟ್ಬಿಡ್ಬೇಕಾಗಿದ್ದಂಥ ಮದುವೆ, ತಪ್ಪಿಸ್ಕೊಬೇಕಾಗಿರ್ತಕ್ಕಂಥದ್ದು ಒಂದು ಸಂಬಂಧ ಇವತ್ತು ಆನಂದವಾಗಿ ಎರಡು ಮಕ್ಕಳ ಜೊತೆಗಿದ್ದಾರೆ ಅಂತಂದ್ರೆ ಅದಕ್ಕೆ ಎಲ್ಲ ದೇವರ ಕರುಣೆ ಕಾರಣ ಆಗುತ್ತೆ. ವಿಶೇಷವಾಗಿ ಅನ್ನಪೂರ್ಣೆಯ ಒಂದು ಕರುಣೆ ಅದರಲ್ಲಿ ತಮಗೆಲ್ಲ ಸಿಕ್ಕುತ್ತೆ. ವಿವಾಹ ಅಂತಕ್ಕಂಥದ್ದು ಮಕ್ಕಳ ಆಟ ಆಗಬಾರ್ದು. ವಿವಾಹ ಅಂತಕ್ಕಂಥದ್ದು ಕೇವಲ ದೇಹ ಸೌಂದರ್ಯಕ್ಕೆ ಮಾತ್ರ ಅಲ್ಲ. ಇಲ್ಲಿರ್ತಕ್ಕಂಥ ನಿಮ್ಮ ತಂದೆ ತಾಯಿಯನ್ನ ಕೇಳಿ, ಐವತ್ತು ಅರವತ್ತು ತುಂಬಿರ್ತಕ್ಕಂಥ, ಅರವತ್ತೈದು ತುಂಬಿರ್ತಕ್ಕಂಥ, ಎಪ್ಪತ್ತು ತುಂಬಿರ್ತಕ್ಕಂಥವ್ರನ್ನ ಕೇಳಿ ಗೊತ್ತಾಗುತ್ತೆ. ಒಂದು ಕಪ್ ಕಾಫಿ ಕೊಡ್ತಾಳ ನನ್ನ ಹೆಂಡತಿ ಅಂತ ಕಾಯ್ಕೊಂಡು ಕೂತಿರ್ತಾಳೆ. ಸೊಸೆ ಇರ್ತಾಳೆ, ಓಡಾಡ್ತಿರ್ತಾಳೆ, ಅವಳು ಕೇಳೋದಿಲ್ಲ. ತನ್ನ ಹೆಂಡತಿ ಕೊಡ್ತಾಳ, ತನ್ನನ್ನು ಗಮನಿಸ್ಕೊಂಡ್ಲ ಅಂತ ಮುದಿಜೀವ ಯೋಚನೆ ಮಾಡ್ತಿರುತ್ತೆ. ಅಂತಹ ಸಂದರ್ಭಗಳಲ್ಲೆಲ್ಲ ಅದಕ್ಕೆ ಅವಕಾಶ ಕೊಡದಲ್ಲೇ ಮನೆ ಬೆಳತಕ್ಕಂಥ ಭಾಗ್ಯಲಕ್ಷ್ಮಿಗಳಾಗಿ ನಮ್ಮ ಹೆಣ್ಮಕ್ಳುಗಳು ಸೇರ್ಕೊಳ್ಳಿ. ಈಗ ಲೌಕಿಕ ಯುಗ, ಒಂದು ಕೈಯಿಂದ ಮಾನವಂತರಾಗಿ ಸಂಪಾದನೆ ಮಾಡ್ತಕ್ಕಂಥದ್ದು ಕಷ್ಟ ಅನ್ನೋ ಒಂದು ಸಂದರ್ಭದಲ್ಲಿ ನಾವಿದ್ದೀವಿ. ಸಂದಿಗ್ಧ ಪರಿಸ್ಥಿತಿ ಇದೆ. ಯಾವ ಯಾವ ಹೆಣ್ಣು ಮಕ್ಕಳು ಓದಿದ್ದೀರಿ, ನಿಮಗೇನೋ ಕುಶಲತೆ ಇದೆ, ಖಂಡಿತ ಕೆಲಸ ಮಾಡಿ ನಿಮ್ಮ ಗಂಡನಿಗೆ ಸಹಾಯಕ್ಕೆ ನಿಲ್ಲಿ. ಅಲ್ಲಿ ಇನ್ನೊಂದು ಕಷ್ಟದ ಕೆಲಸ ಬರುತ್ತೆ, ಮನೆನೂ ನೋಡ್ಬೇಕಲ್ಲ ಸರ್, ಕೆಲಸನೂ ಮಾಡ್ಬೇಕಲ್ಲ ಅಂತ. ಭಗವಂತ ನಿಮ್ಗೆ ಅಂತ ಶಕ್ತಿಯನ್ನ ಕೊಟ್ಟಿದ್ದಾನೆ ಎಲ್ಲ ಹೆಣ್ಮಕ್ಳಿಗೆ. ಗಂಡ ಗಂಡಸು ಏನು ಒಂದು ಕೆಲಸವನ್ನ ಒಂದು ಗಂಟೆನಲ್ಲಿ ಮಾಡ್ತಾನೋ ಅದನ್ನ ಕೇವಲ ಕಾಲ್ ಗಂಟೆಯಿಂದ ಇಪ್ಪತ್ತು ನಿಮಿಷದಲ್ಲಿ ಮುಗಿಸ್ತಕ್ಕಂತ ಒಂದು ಶಕ್ತಿಯನ್ನ ಭಗವಂತ ಹೆಣ್ಣಲ್ಲಿ ತುಂಬಿದ್ದಾನೆ. ಆದ್ರಿಂದ ಎಲ್ಲ ಹೆಣ್ಮಕ್ಳಿಗೆ ಆ ಶಕ್ತಿ ಇದೆ. ಗಂಡಂದ್ರು ಅಷ್ಟೇನೆ, ಅವಳು ಹೋಗಿ ನಿಮ್ ಜೊತೆಗೆ ಸರಿಸಮವಾಗಿ ದುಡಿದು ಬಂದ್ರೆ ಸಂಜೆ ನೀವು ಒಂದ್ ಕಪ್ ಚಾನೋ ಕಾಫಿನೋ ಅವ್ರು ಮಾಡ್ಕೊಡೋದ್ರಲ್ಲಿ ತಪ್ಪಿಲ್ಲ. ಯಾಕೋ ಸುಸ್ತಾಗಿದ್ದ, ತಲೆನೋವು, ಮುಖ ಕಾಣ್ತಿದೆ ನಿನ್ಗೆ, ಒಂಚೂರು ಅಮೃತಾಂಜನ ಹಚ್ಚಲ್ಲ ಅಂದ್ರೆ ತಪ್ಪಿಲ್ಲ. ಯಾವಾಗೂ ನೀವೇ ಹಚ್ಚಿಸ್ಕೋಬೇಕು ಅಂತೇನಿಲ್ಲ, ಅವ್ರಿಗೂ ಒಂದೊಂದ್ಸತಿ ಹಚ್ಚಿ ಈ ತರ ಆದ ಅನುರೂಪವಾಗಿರ್ತಕ್ಕಂಥ ದಾಂಪತ್ಯವನ್ನ ನೀವು ಬೆಳೆಸ್ಕೊತಾ ಹೋಗ್ಬೇಕು. ಹೊಸ ಯುಗಕ್ಕೆ ಬರ್ತಾ ಇದ್ದೀರಿ. ನಿಮ್ಮ ಜೀವಮಾನದ ಬಹಳ ಪ್ರಮುಖ ಘಟ್ಟ ವಿವಾಹ. ಅಂತಹ ಸಂದರ್ಭದಲ್ಲಿ ವಿವಾಹವನ್ನ ಮಾಡಿಕೊಂಡ ನಂತರ ಮನೆಯನ್ನ ಮುಂದಕ್ಕೆ ಕೊಂಡೊಯ್ಯುವಾಗ ಮತ್ತೆ ಅದರ ಅಭಿವೃದ್ಧಿ ಕಡೆ ಗಮನ ಮಾಡುವಾಗ ದೈಹಿಕವಾಗಿ ಬಳಲಬಹುದು. ಅದರ ಬಗ್ಗೆ ಆರೋಗ್ಯದ ಬಗ್ಗೆ ಚಿಂತನೆ ಇರಲಿ. ಯಾರ ಜೊತೆ ಕೂಡ ದಯವಿಟ್ಟು ಇದನ್ನ ಅರ್ಥ ಮಾಡ್ಕೊಳ್ಳಿ, ಯಾರು ನಿಮ್ಮ ಸ್ನೇಹಿತರ ಜೊತೆ ಕೂಡ ಕಂಪೇರ್ ಮಾಡ್ಕೋಬೇಡಿ. ಕಂಪೇರ್ ಮಾಡ್ಕೊಂತು ಅಂತಂದ್ರೆ ಅವತ್ತಿನ ದಿವಸ ದುಃಖ ಕಟ್ ದುಃಖ ಕಟ್ಟಿಟ್ಟ ಬುತ್ತಿ. ಅವ್ರ ಹತ್ರ ಹೀರೋ ಹೋಂಡಾ ಮೋಟಾರ್ ಸೈಕಲ್ ಇದೆ, ನನಗೆ ಸಿಕ್ಲಿಲ್ಲ ಅಂತಂದ್ರೆ ಯೋಚನೆ ಮಾಡಬೇಡಿ. ಹೀರೋ ಹೋಂಡಾ ಪೆಟ್ರೋಲ್ ಇಲ್ಲದೆ ನಿಂತೋಗುತ್ತೆ. ಭಗವಂತ ಕೊಟ್ಟಿರ್ತಕ್ಕಂಥ ಕೈಕಾಲುಗಳಿದೆಯಲ್ಲ ಅದು ನಿಂತು ಹೋಗಲ್ಲ. ಅದಕ್ಕೆ ಬೇಕಾಗಿರ್ತಕ್ಕಂಥ ಪೆಟ್ರೋಲ್ ಅಂತಂದ್ರೆ ಆ ನಮ್ಮ ಆದಿಪರಾಶಕ್ತಿ, ಆದಿಶಕ್ತಿಯಾತ್ಮಕ್ಕೆ ಅನ್ನಪೂರ್ಣೇಶ್ವರಿ, ಅವಳ ದಯೆ, ಅವಳ ಕಾರುಣ್ಯ, ಆ ಗಣೇಶನ ಕಾರುಣ್ಯ, ಆ ನೀವು ನಂಬಿದಂತ ಭಗವಂತನ ಕಾರುಣ್ಯ, ಇದು ಎಂದಿಗೂ ಕೂಡ ಮುಗಿದೇ ಇರತಕ್ಕಂಥ ಪೆಟ್ರೋಲ್. ಇದಕ್ಕೇನು ಹಣ ಹಣ ಖರ್ಚು ಮಾಡಬೇಕಾಗಿಲ್ಲ. ಬೆಳಗ್ಗೆ ಎದ್ದು ನೀವು ನಂಬಿದ ದೈವಕ್ಕೆ ಒಂದು ನಮಸ್ಕಾರ, ಸ್ನಾನ ಮಾಡಿ ಒಂದು ನಮಸ್ಕಾರವನ್ನ ಹಾಕಿ, ಭಗವಂತ ನನ್ನನ್ನು ಕಾಪಾಡಪ್ಪ, ನಾನು ಸನ್ನಡತೆಯ ದಾರಿಯಲ್ಲಿ ನಡೀತಕ್ಕಂಥ ಅಂತ ಮನಸ್ಸನ್ನ ಮನಸ್ಸನ್ನ ಮಾಡ್ಕೊಂಡು ಒಂದು ನಮಸ್ಕಾರವನ್ನ ಮಾಡಿ ನಿಮ್ಮ ಕೆಲಸಕ್ಕೆ ನೀವು ಹೋಗಿ. ಮನೆ ಶಾಂತತೆಯಿಂದ ಇರುತ್ತೆ. ಹೆಣ್ಮಕ್ಳಷ್ಟೇ, ಟಿವಿ, ಮೊಬೈಲು ಇವೆಲ್ಲ ಬೇಕು ಮನರಂಜನೆಗೆ ಅರ್ಧ ಗಂಟೆ ಮಾತ್ರ, ಮುಕ್ಕಾಲು ಗಂಟೆ ಮಾತ್ರ. ಅದಕ್ಕಿಂತ ಹೆಚ್ಚು ಸಮಯವನ್ನು ಅದರಲ್ಲಿ ಕಳೆಯೋದಕ್ಕೆ ಶುರು ಮಾಡಿದ್ರೆ ಮನೆ ಕಡೆ ಸಿಗೋದಿಲ್ಲ. ಇಲ್ಲಿರ್ತಕ್ಕಂಥ ಒಬ್ಬ ಜವಾನನಿಂದ ಹಿಡಿದು ರಾಷ್ಟ್ರಪತಿ ಶ್ರೀಮತಿ ಮುರ್ಮೂರವರ ತನಕ ಇರ್ತಕ್ಕಂಥ ಎಲ್ರಿಗೂ ಸಿಗ್ತಕ್ಕಂಥದ್ದು ಇಪ್ಪತ್ನಾಲ್ಕು ಗಂಟೆ ಮಾತ್ರ. ಆ ಇಪ್ಪತ್ನಾಲ್ಕು ಗಂಟೆ ಮೇಲೆ ಯಾರಿಗೂ ಕೂಡ ಒಂದು ಕ್ಷಣನ ಜಾಸ್ತಿ ಸಿಕ್ಕೋದಿಲ್ಲ, ಒಂದು ಕ್ಷಣನೂ ಕಡಿಮೆ ಸಿಕ್ಕೋದಿಲ್ಲ. ಆ ಇಪ್ಪತ್ನಾಲ್ಕು ಗಂಟೆಯ ಸಮಯವನ್ನ ಎಷ್ಟು ಉತ್ತಮವಾಗಿ ನಾವು ಸದುಪಯೋಗ ಮಾಡಿಕೊಂಡು ನನ್ನ ಬಾಳ ಸಂಗಾತಿಯನ್ನ ಸಂತೋಷವಾಗಿ ಇಡ್ತೀನಿ ಅಂತ ಇಬ್ಬರಲ್ಲೂ ಮನಸ್ಸಿನಲ್ಲಿ ಬಂದ್ಬಿಡುತ್ತೆ. ಅಂತ ಮನೆ ನಂದ ಗೋಕುಲಕ್ಕಿಂತ ಅತ್ಯಂತ ಹೆಚ್ಚಿನದು ಅಂತ ಭಾವಿಸ್ತಾ ಎಲ್ಲ ಹನ್ನೊಂದು ಜೋಡಿಗಳು ಕಾಯ್ಕೊಂಡು ಕೂತಿದ್ದೀರಿ. ಆ ಎಲ್ಲ ಹನ್ನೊಂದು ಜೋಡಿಗಳು ಇನ್ನೇನು ಆ ಕ್ಷಣಕ್ಕೆ ಕಾಯ್ತಾ ಇದ್ದೀರಿ. ಆ ನಮ್ಮ ಅನ್ನಪೂರ್ಣೇಶ್ವರಿ ದೇವಿಯ ಕೃಪಾ ಕಟಾಕ್ಷಕ್ಕೆ ಬರೋದಿದೆ. ಅಂತಹ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ಕೂಡ ಶುಭವನ್ನು ಹಾರೈಸ್ತೇನೆ. ಇನ್ನು ಹತ್ತು ವರ್ಷ ಬಿಟ್ಟು, ಹನ್ನೊಂದು ವರ್ಷ ಬಿಟ್ಟು ಪುನಃ ನಾನು ವಾಪಸ್ ಹೊರನಾಡಿಗೆ ಬಂದು ನಿಮ್ಮಲ್ಲಿ ಯಾರು ಎರಡು ಮಕ್ಕಳ ಜೊತೆ ನನ್ನನ್ನು ನೋಡಕ್ ಬಂದ್ರೆ ಅದಕ್ಕಿಂತ ಪುಣ್ಯವಾದ ಮತ್ತೊಂದು ಸಂತೆ ಸಂತೋಷದ ಸಮಾರಂಭ ಇಲ್ಲ ಅಂತ ಹೇಳಿ ಭಾವಿಸ್ತಾ ನನ್ನ ನಾಲ್ಕು ಮಾತುಗಳಿಗೆ ವಿರಾಮ.
ಎಲ್ಲರಿಗೂ ಧನ್ಯವಾದ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.